ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಯಾವ ಜನ್ಮದ ಪುಣ್ಯವೋ ನೀ ನನ್ನ ಹೆಂಡತಿಯಾಗಿ.
ಒಳಗಿನ ಸೌಂಡ್ ಇಡ್ರಿ, ಒಳಗಿಂದ.
ಯಾವ ಸಮಯದಲ್ಲಿ ನೀ ನನಗೆ ತೊಂದರೆ ಆಗುವಂತೆ ನೋಡಿಕೊಳ್ಳೋಣ ಎಂಬ ಭರವಸೆ ನೀಡಬಲ್ಲೆ. ನೀ ಕೊಟ್ಟ ಈ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಹಾಲು ಸಕ್ಕರೆಯಂತೆ ಸಿಹಿಯಾಗಿರಲು, ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀ ನೀಡಿದ ಈ ಹಾಲು ಸಕ್ಕರೆ.
ತೊಂಬರ್ರಿ.
ಆದಷ್ಟು ಮರಳಿ ಬರುತ್ತೇನೆ ಭಾರತಿ, ಬರುತ್ತೇನೆ.
ಮಂಜು, ನನ್ನ ಯಾಕೆ ಬಿಟ್ಟು ಹೋದ್ರಿ? ಮಾತಾಡಿ ಮಂಜು, ನನ್ನ ಯಾಕೆ ಬಿಟ್ಟು ಹೋದ್ರಿ ನೀವು?
ಭಾರತಿ, ದಿನನಿತ್ಯ ನೀನು ಈ ರೀತಿ ಅಳುತ್ತಾ ಕುಳಿತರೆ ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರುವುದೇನಮ್ಮ? ಭಾರತಿ, ನಿನ್ನ ಗಂಡ ಈಗಾಗಲೇ ಬರಲಾರದ ಊರಿಗೆ ಹೋಗಿದ್ದಾನಮ್ಮ. ಭಾರತಿ, ನಿನ್ನ ತಂದೆ ಇನ್ನು ಜೀವಂತವಾಗಿದ್ದೇನಮ್ಮ, ಜೀವಂತವಾಗಿದ್ದೇನೆ. ಈ ನಿನ್ನ ತಂದೆ ಭೂಮಿಯ ಮೇಲೆ ಇರುವವರೆಗೂ ನಿನ್ನನ್ನು ನನ್ನ ಜೀವಕ್ಕೆ ಮಿಗಿಲಾಗಿ ನೋಡಿಕೊಳ್ಳುವೆ ಭಾರತಿ. ಹೋಗಮ್ಮ, ಹೋಗು. ಅಳುತ್ತಾ ಕುಳಿತರೆ ಯಾವ ಪ್ರಯೋಜನವೂ ಆಗಲ್ಲ. ನೋಡಮ್ಮ, ನೀನು ನನ್ನ ಮಗಳು, ನಾನು ನಿನ್ನ ಹೆತ್ತ ತಂದೆಯ ಮಾತು. ನಿನಗೆ ಇಷ್ಟು ದುಃಖವಾದರೆ ನನಗೂ ನಿನ್ನ 10 ಪಟ್ಟು ದುಃಖವಾಗುತ್ತಿದೆಯಮ್ಮ. ನಾನು ನಿನ್ನ ಜೊತೆ ಅಳುತ್ತಾ ಕುಳಿತರೆ ಯಾವ ಪ್ರಯೋಜನವಿಲ್ಲ ತಾಯಿ, ಯಾವ ಪ್ರಯೋಜನವಿಲ್ಲ. ಭಾರತಿ, ಹೋಗಮ್ಮ, ಹೋಗು. ಸ್ನಾನ ಮಾಡಿ ಊಟ ಮಾಡಿ ಹೋಗು ಭಾರತಿ, ಹೋಗು.
ಯಾವ ಸುಖ ಸಂತೋಷ ತುಂಬಿದೆ ನನ್ನ ಬಾಳಿನಲ್ಲಿ ಅಂತ ಸ್ನಾನ ಊಟ ಮಾಡ್ಲಪ್ಪ. ಇಲ್ಲಪ್ಪ, ಇಲ್ಲ, ನನ್ನ ಬದುಕೆ ಬೇಡವಾಗ್ಬಿಟ್ಟಿದೆ ಅಪ್ಪ. ಅವ್ರು ಸಾಯೋ ಬದಲು ನಾನು ಸತ್ತು ಹೋಗಿದ್ರೆ ಎಷ್ಟು ಒಳ್ಳೇದು.
ಅವರು ಸತ್ತು ನನ್ನ ಆಸೆ ಕನಸುಗಳನ್ನೆಲ್ಲ ಭಸ್ಮ ಮಾಡ್ಬಿಟ್ಟು, ಭಸ್ಮ ಮಾಡಿ.
ಭಾರತಿ, ಸಾವು ನಮ್ಮ ಸ್ವಾಧೀನದಲ್ಲೆಲ್ಲವಮ್ಮ, ಸ್ವಾಧೀನದಲ್ಲಿ. ಮನುಷ್ಯನಿಗೆ ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತವಮ್ಮ, ನಿಶ್ಚಿತ. ಭೂಮಿ ಮೇಲೆ ಹುಟ್ಟಿದ ಜೀವ ಒಂದು ದಿನ ಸಾಯಲೇಬೇಕು ಭಾರತಿ, ಸಾಯಲೇಬೇಕು. ನೋಡಮ್ಮ, ಜೀವನದಲ್ಲಿ ಬರುವ ಕಷ್ಟಗಳನ್ನು ನುಗ್ಗುತ್ತಾ ಬದುಕಿದರೆ ಅದೇ ನಿಜವಾದ ಮಾನವ ಜನ್ಮಮ್ಮ, ಮಾನವ ಜನ್ಮ.
ಯಾವ ಜನ್ಮದ ಪಾಪ ಮಾಡಿದ್ದೋ ಏನೋ, ನನ್ನ ಬದುಕು ಎಷ್ಟು ಬೇಗ ಬದಲಾಗುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಭಾವಿಸಿರ್ಲಿಲ್ಲಪ್ಪ, ಭಾವಿಸಿರ್ಲಿಲ್ಲ. ನಾನು ಅವರಿಗೆ ಪರಿ ಪರಿಯಾಗಿ ಬೇಡ್ಕೊಂಡಪ್ಪ, ಹೋಗ್ಬೇಡಿ ಅಂತ. ನನ್ನ ಮಾತು ಕೇಳಲಿಲ್ಲಪ್ಪ. ಅವರಿಗೆ ದೇಶ ಪ್ರೇಮವೇ ಹೆಚ್ಚಾಯ್ತೇ ವಿನಃ ನನ್ನ ಪ್ರೇಮದ ಆಸೆ ಅವರ ಅರ್ಥನೇ ಆಗ್ಲಿಲ್ವಪ್ಪ, ಅರ್ಥನೇ ಆಗ್ಲಿಲ್ಲ.
ಭಾರತಿ, ಈಗಾಗಲೇ ಕತ್ತಲಾಗಿದೆಯಮ್ಮ, ಹೊತ್ತು ಕೂಡ ಮುಳುಗಿ ಹೋಗಿದೆ. ಹೋದ ಮಾತು ಮತ್ತೆ ಮರಳಿ ಬರುವುದೇನಮ್ಮ? ಭಾರತಿ, ಹೋಗಮ್ಮ, ಹೋಗು. ನೀನು ಸ್ನಾನ ಮಾಡಿ ಊಟ ಮಾಡು. ನಾನು ಸ್ವಲ್ಪ ಬೇಗ ಹೊರಗಡೆ ಕೆಲಸ ಇದೆ ಬಾ, ನಾನು ಹೋಗಿ ಬರ್ತೇನೆ.